ಒಂದು ಕಾಲದಲ್ಲಿ ಪ್ರೀತಿ, ಪ್ರೇಮ, ಥ್ರಿಲ್ಲರ್, ಪತ್ತೇದಾರಿ ಕತೆ ಕಾದಂಬರಿಗಳು ಓದುಗರನ್ನು ಇನ್ನಿಲ್ಲದಂತೆ ಸೆಳೆಯುತ್ತಿದ್ದವು. ಸಮಯ ಕಳೆಯಲು ಆಗ ಇದ್ದಿದ್ದು ಕತೆ ಕಾದಂಬರಿಗಳೇ. ಕನ್ನಡದ ಮಾತ್ರವಲ್ಲ, ಅನೇಕ ಅನೇಕ ಭಾಷೆಗಳ ಓದುಗರು ಗಂಭೀರವಾದ ಈ ಅಭಿಜಾತ ಕೃತಿಗಳ ಕಡೆಗೆ ತಮ್ಮ ಮನಸ್ಸನ್ನು ತಿರುಗಿಸಿದ್ದುಂಟು, ತೊಡಗಿಸಿಕೊಂಡಿದ್ದೂ ಕೂಡ ಉಂಟು. ಈ ಜನಪ್ರಿಯ ಭಾವಹಗುರ ಸಾಹಿತ್ಯದ ಓದಿನ ಬಳಿಕವೇ ಈ ಬಗೆಯ ಕತೆ ಕಾದಂಬರಿಗಳನ್ನು ಈ ಹಿಂದೆ ಪತ್ರಿಕೆಗಳು ಕೂಡ ಅವಲಂಬಿಸಿದ್ದವು. ಅವುಗಳ ಪ್ರಸಾರ ಸಹ ಹೆಚ್ಚು ಕಡಿಮೆ ಅವುಗಳಿಂದಲೇ ನಿರ್ಧಾರವಾಗುತ್ತಿತ್ತು. ಓದಿನ ರುಚಿ ಬೆಳೆಸುವ ದಿಸೆಯಲ್ಲಿ ಚಂದಮಾಮ, ಬಾಲಮಿತ್ರಗಳಂತಹ ಮಕ್ಕಳ ಪತ್ರಿಕೆಗಳ ಕೊಡುಗೆಯೂ ಕಡಿಮೆಯೇನಿಲ್ಲ. ಮೂರು ನಾಲ್ಕು ದಶಕಗಳ ಹಿಂದೆ ಅನಕೃ, ತರಾಸು, ಎನ್. ನರಸಿಂಹಯ್ಯ, ಕೃಷ್ಣಮೂರ್ತಿ ಪುರಾಣಿಕ, ನಂತರ ಸಾಯಿಸುತೆ, S. G. Radhadevi, Usha Navaratnaram, T. K. Ramarao, Telugu ಭಾಷೆಯಿಂದ ಕನ್ನಡಕ್ಕೆ ಅನುವಾದಗೊಂಡು ಕನ್ನಡ ಲೇಖಕರೇ ಆಗಿ ಹೋದ ಎಂಡ ಯಂಡಮೂರಿ ವೀರೇಂದ್ರನಾಥ್, ಮಲ್ಲಾಡಿ ವೆಂಕಟಮೂರ್ತಿ, ಹಿಂದಿಯ ಗುಲ್ಶನ್ ನಂದಾ, ಹೀಗೆ ಈ ಬರಹಗಾರರ ಬರವಣಿಗೆಗಳ ಮೂಲಕವೇ ಈಗಿನ ಬಹುಪಾಲು ಓದುಗರು ತಮ್ಮ ಯೌವನವನ್ನು ಹಾದು ಹಾದು ಬಂದಿದ್ದಾರೆ. ಈ ಬಗೆಯ ಲೇಖಕರೇ ಸಾಹಿತ್ಯಕ್ಕೆ ಓದುಗರನ್ನು ಉಳಿಸಿಕೊಟ್ಟವರು ಎಂಬುದು ಮಹತ್ವದ ಅಂಶ. ಸಿದ್ಧ ಸೂತ್ರಗಳ ಕ್ಷಣಕ್ಷಣಕ್ಕೂ ರೋಮಾಂಚನದ ಈ ಅಲೆಗಳಲ್ಲಿ ತೇಲಿಸುವ ಈ ಸಾಹಿತ್ಯ ಈಗ ಹಿಂದಕ್ಕೆ ಸರಿದಿದೆ. ಸುಗಮ ಸಂಗೀತದಂತೆ ಅದಕ್ಕೂ ಅಲ್ಪಾಯುಷ್ಯ. ಕೆಲವು ಲೇಖಕರು ರೋಚಕ ಸಾಹಿತ್ಯಕ್ಕೆ ಮಾರುಕಟ್ಟೆ ಇಲ್ಲದಿರುವುದನ್ನು ಮನಗಂಡು ವ್ಯಕ್ತಿತ್ವವನ್ನು ವಿಕಸನಗೊಳಿಸುವ ಪುಸ್ತಕಗಳ ಕಡೆ ಹೊರಟಿದ್ದುಂಟು. ಅಲ್ಪಕಾಲ ಜನರನ್ನು ಸೆಳೆದ ಈ ಪುಸ್ತಕಗಳು ಓದುಗರ ವ್ಯಕ್ತಿತ್ವವನ್ನು ಎಷ್ಟು ಇಂಚು ಹೆಚ್ಚಿಸುವುದು ಎಂಬುದನ್ನು ಯಾರೂ ಅಳತೆ ಮಾಡಲಿಲ್ಲ. ಮನುಷ್ಯ ಸಂಬಂಧಗಳು, ಅವುಗಳ ನಾಟಕೀಯತೆ, ಪ್ರೀತಿ, ಸಾಹಸದ ವಸ್ತುಗಳೇ ಇರುವ ತಲೆಗೆ ಹೆಚ್ಚು ಕೆಲಸ ಕೊಡದ ಈ ಸಾಹಿತ್ಯ ಕನ್ನಡದಲ್ಲಿ ಬದಲಾದ ಕಾಲಕ್ಕೆ ತಕ್ಕಂತೆ ರೂಪಾಂತರಗೊಳ್ಳಲಿಲ್ಲ. ಈ ಕಥೆಗಳಲ್ಲಿ ಬರುತ್ತಿದ್ದ ಸುಕೋಮಲ ಹೆಣ್ಣು ಮಕ್ಕಳಿಗೆ ಒಂದೇ ಹೆಚ್ಚಿನ ಸಾಂಪ್ರದಾಯಿಕತೆಯ ವ್ಯಕ್ತಿತ್ವವಿತ್ತು. ಒಳ್ಳೆಯವರು ಕೆಟ್ಟವರು ಎಂಬ ಕಪ್ಪು ಬಿಳುಪಿನ ಚಿತ್ರಣ ಅವುಗಳಲ್ಲಿತ್ತು. ಬರೀ ಎದೆ ಕರಗಿಸುವ ಅಳುಮುಂಜಿತನವಿತ್ತು. ಇವು ರೂಢಿಗತ ಸಾಮಾಜಿಕ ನಂಬಿಕೆಗಳನ್ನೇ ಬೆಳೆಸಿಕೊಂಡು ಬಂದವು. ಯಶಸ್ಸಿನ ಅನುಕರಣೆ ಮಾಡುವ ಎಲ್ಲ ಜನಪ್ರಿಯ ಕಲೆಗಳಂತೆಯೇ ಅವು ಸಹ ರಂಜನೆಯ ಒಂದೇ ಒಂದು ಸೂತ್ರವನ್ನು ಹಿಡಿದುಕೊಂಡು ಹೊರಟವು. ಆದರೆ ಈ ಅವು ಮಾಡಿದ ಪರಿಣಾಮ ಮಾತ್ರ ದೊಡ್ಡದಾಗಿತ್ತು. ಅಪಾರ ಸಂಖ್ಯೆಯ ಓದುಗರನ್ನು ಅವು ಮುಟ್ಟಿದ್ದವು, ಸೃಷ್ಟಿಸಿದವು. ಒಂದು ಕೇವಲ ಗಂಭೀರ ಸಾಹಿತ್ಯ ಕೃತಿಯನ್ನು ಮನನ ಮಾಡುವುದರಲ್ಲಿ ಮಾತ್ರ ಇರುವುದಿಲ್ಲ.
ನಮ್ಮನ್ನು ಕ್ಷಣಕಾಲ ಮುದಗೊಳಿಸುವ, ಚಕಿತಗೊಳಿಸುವ, ವಾಸ್ತವಿಕತೆಯಿಂದ ಕೊಂಚ ದೂರ ಕರೆದೊಯ್ಯುವ ದೆವ್ವದ ಕಥೆಗಳು, ವೈಜ್ಞಾನಿಕ ಕಥೆಗಳು, ಪತ್ತೆದಾರಿ ಕಥೆಗಳು, ಕಿನ್ನರರ ರಮ್ಯ ಕಥೆಗಳು ಬೇಕಾಗುತ್ತವೆ. ಈಗಲೂ ಅಂಥ ಕಥೆಗಳಿಗೆ ಅಪಾರ ಅವಕಾಶವಿದೆ. ಹಳ್ಳಿಯ ಹುಡುಗಿಯೊಬ್ಬಳ ಸರಳ ಪ್ರೇಮ ಕಥೆಯೊಂದು ಬರವಣಿಗೆಗೆ ಹೆಸರು, ಹಣ ಎರಡನ್ನೂ ತಂದುಕೊಡಬಹುದು. ಕಥೆಯ ನಾಳಿನ ಯಕ್ಷಿಣಿಯನ್ನು ಬಲ್ಲವರು ಯಾರು? ಕಥೆಯ ನಾಳಿನ ಯಕ್ಷಿಣಿಯನ್ನು ಬಲ್ಲವರು ಯಾರು ಅಲ್ವಾ? ಒಂದು ಇವಾಗಿನ ಸೋಷಿಯಲ್ ಮೀಡಿಯಾದಲ್ಲಿ ಹಿಂದಿನ ಕಾಲದ ಕಥೆಗಳನ್ನು ಆಯ್ದು ಹೆಕ್ಕಿ ತಂದು ನಿಮ್ಮ ಮುಂದೆ ಉಣಬಡಿಸುವ ಪುಟ್ಟ ಪ್ರಯತ್ನಕ್ಕೆ ಕೈ ಹಾಕ್ತಾ ಇದ್ದೇನೆ. ನನಗೆ ಸಾಕಷ್ಟು ತಿಳಿ ನಾನು ಸಾಕಷ್ಟು ಗಮನಿಸಿದ್ದೇನಂತಂದರೆ, ಇವಾಗಿನ ಜನ್ರೇಷನ್ನ ಮಕ್ಕಳಿರ್ಬೋದು, ಯುವಕರಿರ್ಬೋದು, ಪುಸ್ತಕದ ಮುಂದೆ ಕೂರೋದು ಬಹಳ ಅಂದರೆ ಬಹಳ ವಿರಳ. ಅದೇ ಮೊಬೈಲ್ ಮೊಬೈಲ್ ಮುಂದೆ ಗಂಟೆಗಟ್ಟಲೆ ಅದರ ಮುಂದೆ ಕಳೀತಾರೆ ವಿನಃ ಪುಸ್ತಕದ ಮುಂದೆ ಲೈಬ್ರರಿಗೆ ಹೋಗೋ ಅಥವಾ ತಮ್ಮ ಮಕ್ ತಮ್ಮ ಮನೆಯಲ್ಲೇ ಒಂದು ಟೇಬಲ್ ಮೇಲೆ ಪುಸ್ತಕ ಇಟ್ಕೊಂಡು ಅದರಲ್ಲಿ ಮಾಹಿತಿಯನ್ನು ಕಲೆ ಹಾಕೋದು ಬಹಳ ವಿರಳ. ಹಾಗಾಗಿ ಒಂದು ಪುನಃ ನಾವು ಪುಸ್ತಕದತ್ತ ಮನುಷ್ಯನ ಮುಖ ಮಾಡುವುದು ಕಷ್ಟ. ಹಾಗಾಗಿ ಪುಸ್ತಕದಲ್ಲಿ ಇರುವುದನ್ನು ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಪುಟ್ಟದ ಪುಟ್ಟ ಒಂದು ಪುಟ್ಟ ಪುಟ್ಟದಾಗಿ ತೋರ್ಪಡಿಸ್ತಾ ಹೋಗುವ ಒಂದು ಪುಟ್ಟ ಅಭಿಲಾಷೆ ನನ್ನದು. ನನ್ನ ಕಾರ್ಯಕ್ರಮ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತೋದನ್ನು ಮಾತ್ರ ಮರಿಬೇಡಿ. ಇಷ್ಟ ಆಗಿ ಇಷ್ಟಪಡಿ, ಸಾಕಷ್ಟು ಬೆಂಬಲಿಸಿ ಅಂತ ಈ ಒಂದು ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೇನೆ. ಎಲ್ಲರಿಗೂ ನಮಸ್ಕಾರ.